ಓ ಅಮ್ಮ, ಇಲ್ಲಿದ್ಯಾ? ನನ್ ಮನೆ ಎಲ್ಲ ಹುಡುಕ್ತೆ, ನೀನ್ ಎಲ್ಲೂ ಕಾಣ್ಲೇ ಇಲ್ಲ. ಅಲ್ಲ, ಇಲ್ಲೇನ್ ಮಾಡ್ತಿದ್ಯಾ ಅಮ್ಮ ನೀನು? ಯಾಕೆ ಸ್ಫೂರ್ತಿ, ಎಲ್ಲ ಬದುಕಾತು, ಅದಕ್ಕೆ ಬೇಜಾರಾದಂಗಾತು. ಟಿವಿ ನೋಡೋಣ ಅಂದ್ರೆ ಕರೆಂಟ್ ಬೇರೆ ಇರ್ಲಿಲ್ಲ. ಅದಕ್ಕೆ ಬಂದಮ್ಮ ಇಲ್ಲಿ ಹಂಗು ಮಂಚಿತ್ತಲ್ಲ, ಒಂದ್ಕ್ಷಣ ಉಲ್ಟಾಡೋಣ ಅಂತ ಬಂದೆ. ನಾನು ಬಂದು ಹಿಂಗ್ ಕೂಕಂಡೆ, ನೀನು ಬಂದೆ. ಅಲ್ಲ, ಯಾಕೆ ಹುಡ್ಕಾಡ್ತಿದ್ದೆ ಅಂತಿದ್ದೆ? ಯಾಕೆ ಸ್ಫೂರ್ತಿ, ಯಾಕೆ ಹುಡ್ಕಾಡ್ತಿದ್ದೆ? ಯೋನನ್ನ ಬೇಕಿತ್ತೆ? ಇಲ್ಲ ಅಮ್ಮ, ಏನು ಬೇಕಿರ್ಲಿಲ್ಲ. ಅದು ನಾನು ನಿನ್ಗೆ ಏನು ಹೇಳ್ಬೇಕಿತ್ತು, ಅದಕ್ಕೆ ಹುಡ್ಕಾಡ್ದೆ ಅಷ್ಟೇ. ಓ ಹಂಗ? ಏನ್ ಹೇಳ್ಬೇಕಿತ್ತು ಸ್ಫೂರ್ತಿ? ಏನ್ ಹೇಳ್ಬೇಕಿತ್ತು ಹೇಳು. ನಾನು ಏನು ಅನ್ಕೊಂಡಿಲ್ಲ, ಅದೇನಿದ್ರು ಹೇಳು. ಅಲ್ಲ, ಇವಳು ಏನನ ಯಾರ್ದಾನ ಹುಡುಗನ್ನ ಲವ್ ಗಿವ್ ಮಾಡ್ತಾವಳೆ, ಯೋ ಕತೆ. ಹಾ, ಅದನ್ನ ಏನನ ಹೇಳಕ್ ಬಂದ್ಗಿನ್ಲೆ. ಅಯ್ಯೋ ಭಗವಂತ, ಈಗಿನ ಹುಡುಗಿರು ಹೆಂಗೆ ಏನೋ ಅಂಬೋದು ಒಂದೀಟು ಗೊತ್ತಾಗಕ್ಕಿಲ್ಲ. ಆಮೇಲೆ ಏನನ ಅಂತದ್ ಹೇಳಿದ್ರೆ ಏನಪ್ಪ ಮಾಡೋದು? ಮೊದ್ಲೇ ಇವ್ರ ಅಪ್ಪ ಅಂತಾನು, ಆಮೇಲೆ ಏನನ ಹಂಗೇನನ ಮಾಡ್ಕೊಂಡಿದ್ರೆ ನನ್ ಯಾರಿಗ್ತಾನೆ, ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸಿಲ್ಲ ಅಂತ. ಈಗ ಇವಳು ಏನ್ ಹೇಳ್ತಾಳ ಅಂತ ಜೀವ ಒಡ್ಕಂತೈತಲ್ಲ, ಏನಪ್ಪ ಮಾಡೋದು? ರಪ್ನಿ ಒಳ್ಳೆ ಸ್ಫೂರ್ತಿ, ಅದೇನು ಅಂತ ಕೇಳ್ಬೇಕು. ಯಾಕಮ್ಮ ಏನೋ ಯೋಚನೆ ಮಾಡ್ತಾ ಇದೀಯಾ? ಯಾಕೆ ಏನೋ ಒಬ್ಬೊಬ್ಳೆ ಮಾತಾಡ್ಕೊಳ್ತಾ ಇದೀಯಾ ಯಾಕೆ? ಏನಿಲ್ಲ ಕಣೆ ಸ್ಫೂರ್ತಿ, ಅದೇನು ಹೇಳ್ಬೇಕು ಅಂತಿದ್ಯಲ್ಲ ರಪ್ನಿ ಹೇಳು. ಅಯ್ಯೋ ನನಗೆ ಭಯ ಆಗ್ತೈತಿ, ಏನೋ ಎತ್ಲ ಅಂತಾನೆ. ಹಾ, ಏನದು ಅದೇನು ಅಂತ ಹೇಳಂತ ರಪ್ನ. ಅಮ್ಮ, ಟೆನ್ಷನ್ ಮಾಡ್ಕೊಳ್ಳೋ ಅಂಥದ್ದು ಏನಿಲ್ಲ ಅಮ್ಮ. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾಳೆ ಭಾನುವಾರ ಅಲ್ವಾ, ಅದಕ್ಕೆ ನಮ್ಮ ಮನೆಗೆ ನನ್ನ ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ನೀನು ಅಪ್ಪಗೆ ಹೇಳಿ ಕೋಳಿ ಸಾರು, ಆಮೇಲೆ ಫ್ರೈ, ಕಬಾಬು, ಬಿರಿಯಾನಿ ಎಲ್ಲ ಮಾಡ್ತೀಯಮ್ಮ? ಯಪ್ಪ, ನನಗೆ ಭಯ ಆಗಿತ್ತು, ಏನೋ ಎತ್ಲ ಅಂತಾನ. ಇಷ್ಟೇನೆ. ಹಾ, ನಿನ್ ಫ್ರೆಂಡ್ಸ್ಗಳು ಬರ್ತಾವ್ರೆ. ಅಯ್ಯೋ, ನಿಮ್ಮ ಅಪ್ಪ ತಗೊಂಬಂದು ಕೊಟ್ರೇನ ಮಾಡ್ತೀನಮ್ಮ. ನಿಮ್ಮ ಅಪ್ಪ ಹಿಂಗೆ ಕೇಳೋಕೆ ಭಯ ಆಗ್ತೈತಿ. ಯಾತ್ಕನ ಏನನ ಕೇಳಿರೆ ನನ್ ತಗ ದುಡ್ಡಿಲ್ಲ ಪಡ್ಡಿಲ್ಲ, ತಲೆ ತಿಂತಾಳೆ, ತಲೆ ತಿಂದ್ ಮಿದ್ಲಿಕ್ಕೆ ಯಾಕ್ತಾಳೆ ಅಂತ ಬೈತಿರ್ತೈತಿ. ನೀನೇ ನೋಡಿದ್ಯಲ್ಲ ನಿಮ್ಮ ಅಪ್ಪ ಇನ್ನ. ಅಂತದ್ರಾಗೆ ಇವಾಗ ಸ್ಫೂರ್ತಿ ಫ್ರೆಂಡ್ಸ್ ಬರ್ತಾರಂತೆ, ದುಡ್ಡು ಕೊಡು ಕೋಳಿ ತಗೊಂಬಂದ್ರೆ ಸುಮ್ಮನಿರ್ತೈತೆ. ಹೆಂಗ ನೋಡೋಣ, ಒಂದ್ ಮಾತು ಕೇಳ್ತೀನಿ. ಇಲ್ಲಾಂದ್ರೆ ನೀನೇ ಒಂದ್ ಮಾತು ನಿಮ್ಮ ಅಪ್ಪ ಹಿಂಗೆ ಕೇಳು. ಹ್ಞೂ ಅಂದ್ರೆ ನಂದೇನಿಲ್ಲಮ್ಮ, ನನ್ಗೇನು ತಂದು ಕೊಟ್ರೆ ಮಾಡಿಕಕ್ಕೆ ನೋವೇ. ಅಲ್ಲಮ್ಮ, ನಾನು ಏನ್ ಕೇಳ್ತೀನಿ ಅಂತ ಅನ್ಕೊಂಡೆ, ಯಾಕೆ ಇಷ್ಟು ಭಯ ಪಟ್ಟೆ ನೀನು? ಏನಿಲ್ಲ ಕಣೆ ಸ್ಫೂರ್ತಿ, ಕಾಲೇಜಿಗೆ ಯಾವ್ದಾನ ಹುಡ್ಗನ್ನ ಲವ್ ಗಿವ್ ಮಾಡಿದ್ಯೋ, ಅದನ್ನೇನ ಏಳ್ಗಿಳ್ತೀಯೋ ಅಂತ ಭಯ ತಮ್ಮ. ಅದಕ್ಕೆ ನನ್ಗೆ ಆ ಪಾಟಿ ಎದ್ರಕೊಂಡೆ. ಹ್ಞೂ ಸದ್ಯ ಅಂಥವೇನು ಇಲ್ವಲ್ಲ. ಹ್ಞೂ, ಅಂಥವೆಲ್ಲ ಮಾಡಕ್ ಹೋಗ್ಬೇಡ ಕಣೆ ಸ್ಫೂರ್ತಿ. ನಿಮ್ಮ ಅಪ್ಪ ಎಂಥದ್ದು ಅಂತ ನಿಂಗೆ ಗೊತ್ತಲ್ಲ. ಆಮೇಲೆ ಏನಿಲ್ಲ, ಸರಿಯಾಗಿ ಯೋರಿಕ್ ಬಿಡ್ತೈತೆ. ಹ್ಞೂ, ಬಾಯ್ವಾಗೆ ತಲೆ ಬಗ್ಗಿಸ್ಕೊಂಡು ಕಾಲೇಜ್ಗೆ ಹೋಗಿ ತಲೆ ಬಗ್ಗಿಸ್ಕೊಂಡು ಕಾಲೇಜಿಂದ ಬರ್ಬೇಕು ಹೆಂಗ? ಅಮ್ಮ, ನೀನ್ ನನ್ಗೆ ಅದೆಲ್ಲ ಹೇಳ್ಕೊಡ್ಬೇಕಾ? ನನಗೂ ಗೊತ್ತಾಗುತ್ತೆ, ಸುಮ್ಮನೆ ಇರು. ತಲೆ ಬಗ್ಗಿಸ್ಕೊಂಡು ತಲೆ ಹೋಗಿ ತಲೆ ಬಗ್ಗಿಸ್ಕೊಂಡ್ ಬರೋದಕ್ಕಾಗತ್ತಾ? ಆ ಫ್ರೆಂಡ್ಸ್ನೆಲ್ಲ ಮಾತಾಡಿಸ್ಬೇಕು. ನಾನು ಆ ರೀತಿ ಎಲ್ಲ ಮಾಡೋದಿಲ್ಲ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಸುಮ್ಮನಿರು ಅಮ್ಮ. ಯಪ್ಪ, ನಂಗಂತೂ ಭಯ ಆಗಿತ್ತು ಕಣೆ ಸ್ಫೂರ್ತಿ. ಎಲ್ಲಿ ಯಾವ್ದಾನ ಹುಡುಗನ್ ಲವ್ ಮಾಡಿ ಅದನ್ನ ಹೇಳಕ್ಕೆ ಏನ ಹುಡುಕ್ಯಂಬಂದಿ ಅನ್ನೋ ಅಮ್ಮಂಗಾತು. ಸರಿ ಸರಿ, ನಿಮ್ಮ ಅಪ್ಪ ಇನ್ನೊಂದ್ಸರಿ ಕೇಳು ನೋಡೋಣ. ಹ್ಞೂ ಅಂದ್ರೆ ನಂದೇನಿಲ್ಲಮ್ಮ, ಬಿರಿಯಾನಿ, ಕಬಾಬು, ಫ್ರೈ ಎಲ್ಲ ಮಾಡಿಕ್ತೀನಿ, ಉಂಡೋಗಿರಿಂತಿ.
ಅಂದಂಗೆ ಆಮೇಲೆ ಎಂತೆಂಥ ಫ್ರೆಂಡ್ಸ್ಗಳು ಬರ್ತಾರ. ನಮ್ಮಂಗೆ ಹಳ್ಳಿ ಜನಗಳಾದ್ರೆ ಪರವಾಗಿಲ್ಲ, ಟೌನ್ನಾಗ್ಳವ್ರು ಬಂದ್ರೆ ನಮ್ಮ ಮನೆ ಅದು ನೋಡಿ ಏನ್ ಅನ್ಕೊಂತಾರ ಕಣೆ ಸ್ಫೂರ್ತಿ. ಏ, ನನ್ಗೆ ಯಾಕ ಕರ್ಕೊಂಬರೋದು ಬೇಡ ಅನ್ನಿಸ್ತೈತಮ್ಮ. ಆಮೇಲೆ ನಮ್ಮ ಮನೆ ನೋಡಿ, ನಮ್ಮ ಮನೆ ಜನ ನೋಡಿ ಆಡ್ಗಿಡ್ಕೊಂಡ್ರೆ, ಏ ಬೇಡ ಬಿಡಿ ಅತ್ತಾಗಿ. ಅಮ್ಮ, ನನ್ನ ಫ್ರೆಂಡ್ಸ್ ಯಾರು ಆ ಥರ ಇಲ್ಲ, ಎಲ್ಲ ನನ್ನ ಥರನೇ ಕಣಮ್ಮ. ಅವ್ರೇನು ಅನ್ಕೊಳ್ಳೋದಿಲ್ಲ, ಸುಮ್ಮನೆ ಇರಮ್ಮ. ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತೀಯ? ಅವ್ರು ಎಲ್ಲ ಹಳ್ಳಿ ಕಡೆಯವರೇ, ಸುಮ್ಮನೆ ಇರು, ಏನು ಅನ್ಕೊಳ್ಳೋದಿಲ್ಲ. ಆದರೆ ಒಂದಿಬ್ರು ಮೂವರು ಮಾತ್ರ ಟೌನ್ನಾಗ್ಳವ್ರು ಇದ್ದಾರೆ ಅಷ್ಟೇ. ಅವರು ನಮಗೆಲ್ಲ ಅಡ್ಜಸ್ಟ್ ಆಗ್ತಾರಮ್ಮ. ನಮ್ಗೆ ಅಡ್ಜಸ್ಟ್ ಆಗೋದಕ್ಕೆ ಅಲ್ವಾ ನಮ್ಮ ಫ್ರೆಂಡ್ಶಿಪ್ ಮಾಡಿರೋದು ಅವರು. ಹಂಗಿದ್ರೆ ಪರವಾಗಿಲ್ಲ ಕಣೆ ಸ್ಫೂರ್ತಿ. ಆಮೇಲೆ ಒಯ್ಯಾರ ಆಡ ಅಂತಾರ ಆದ್ರೆ ನಮ್ಮ ಮನೆಗೆ ದನ ಕರ ಕುರಿ ಮರಿ ಮ್ಯಾಕೆ ಕೋಳಿ ಎಲ್ಲ ನೋಡಿ, ಏ ಇವ್ರೇನಿಂತ ಗಬ್ಬು ಗಲೀಜು ಅನ್ಕೊಂಡ್ರೆ ಅಂತ ಭಯ ಅಷ್ಟೇ. ಸರಿ ಸರಿ, ಈಗೇನು ನಿಮ್ಮ ಅಪ್ಪನ ಕೇಳಿ ತಗೊಂಬತ್ತೀನಿ ಅಂದರೆ ನಿನ್ನ ಫ್ರೆಂಡ್ಸ್ಗಳಿಗೆ ಹೇಳು. ಇಲ್ಲ ಅಂದ್ರೆ ಸುಮ್ಮನೆ ಯಾಕೆ ಹೇಳ್ತೀಯ? ಬಂದ್ಮೇಲೆ ಅವು ಏನನ್ನ ಮಾಡಿಕ್ತಂಗೆ ಹೆಂಗೆ ಕೊಡ್ಸಕ್ಕಾಗ್ತೈತಿ ಹೇಳು. ನಿಮ್ಮ ಅಪ್ಪ ಇನ್ನೊಂದು ಮಾತು ಕೇಳು. ಹ್ಞೂ ಅಂದರೆ ನಂದೇನಿಲ್ಲಮ್ಮ, ಮಾಡಿಕ್ತೀನಿ. ಸರಿ ಅಮ್ಮ, ಅಪ್ಪ ಎಲ್ಲೋಯ್ತು? ಅಪ್ಪನೇ ಕೇಳ್ತೀನಿ. ಅಲ್ಲೇ ರೂಮಾಗೆಲ್ಲ ಇರಂಗಿತ್ತಮ್ಮ. ನೋಡ್ ಮನಿಕೊಂಡಿರಂಗಿತ್ತು. ಸರಿ ಅಮ್ಮ, ಹಂಗಾದ್ರೆ ಅಪ್ಪನೇ ಒಂದ್ ಮಾತು ಕೇಳ್ತೀನಿ. ಅಪ್ಪ ಹ್ಞೂ ಅಂದ್ರೆ ಮಾಡ್ಕೊಡು ಆತಾ? ಸರಿ, ಹೋಗಿ ಕೇಳ್ತೀನಿ ತಡಿ ಅಪ್ಪನ. ಓ, ಅಪ್ಪ ಮಲ್ಗ್ಬಿಟ್ಟಿದ್ದಾರೆ. ಎಬ್ಸಿದ್ರೆ ಎಲ್ಲಿ ಬೈತಾರೋ ಏನೋ. ಎಬ್ಬಿಸ್ಲಿಲ್ಲ ಅಂದ್ರೆ ಈಗ ನನ್ನ ಫ್ರೆಂಡ್ಸ್ಗೆಲ್ಲ ಹೇಳೋದಕ್ಕಾಗೋದಿಲ್ಲ. ಏನಪ್ಪ ಮಾಡೋದು? ಅಪ್ಪ, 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 ಎದ್ದೇಳಿ ಅಪ್ಪ. ಯಾಕಮ್ಮ ಸ್ಫೂರ್ತಿ, ಯಾಕೆ ಎಬ್ರಿಸಿದ್ ನನ್ನ? ಏನಿಲ್ಲ ಅಪ್ಪ, ನಾಳೆ ಭಾನುವಾರ ಅಲ್ವಾ, ಅದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಮನೆಗೆ ಬರಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೆ ಕರ್ಕೊಂಡು ಬರೋಣ ಅಂತ ಅನ್ಕೊಂಡೆ. ಅದಕ್ಕೆ ನಿಮ್ಮನ್ನು ಒಂದು ಮಾತು ಕೇಳೋಣ ಅಂತ ಬಂದೆ ಅಪ್ಪ. ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬರ್ಲಾ ಅಪ್ಪ ನಾಳೆ? ಅಯ್ಯೋ, ಕರ್ಕೊಂಡ್ ಬಾರಮ್ಮ, ನಾನೇನ್ ಬೇಡ ಅಂತೀನಿ? ಕರ್ಕೊಂಡ್ ಬಂದು ಕರ್ಕೊಂಡು ಹೋಗು, ಬೇಡ ಅಂತಾರೆ ಯಾರು? ಹಂಗಲ್ಲ ಅಪ್ಪ, ಅವ್ರು ಬಂದ್ಮೇಲೆ ಅವ್ರಿಗೇನಾದ್ರೂ ಸ್ಪೆಷಲ್ ಮಾಡಿಸ್ಬೇಕು ಅಲ್ವಾ? ಅದಕ್ಕೆ ನೀನ್ ಚಿಕನ್ ತಗೊಂಡ್ ಬಂದ್ ಕೊಟ್ರೆ, ಅಮ್ಮಗೆ ಹೇಳಿದೀನಿ ಬಿರಿಯಾನಿ, ಕಬಾಬ್, ಫ್ರೈ, ಸಾಂಬಾರ್ ಎಲ್ಲ ಮಾಡು ಅಮ್ಮ ಅಂತ. ಅದಕ್ಕೆ ಅಮ್ಮ ನೀನ್ ತಗೊಂಡ್ ಬಂದ್ ಕೊಟ್ರೆ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಿನ್ನನ್ ಕೇಳೋಣ ಅಂತ ಬಂದೆ ಅಪ್ಪ. ಅಪ್ಪ, ತಗೊಂಡ್ ಬಂದ್ ಕೊಡ್ತೀಯಾ ಚಿಕನ್ನ? ಏನಮ್ಮ ಹೇಳ್ತಿದ್ಯಾ, ಕೋಳಿ ತಂದು ಕೊಡ್ಬೇಕು? ಅಯ್ಯೋ ದೇವ್ರೆ, ದುಡ್ಡೇ ಇಲ್ಲ ಕಣಮ್ಮ ಸ್ಫೂರ್ತಿ. ದುಡ್ಡು ಇದ್ದಿದ್ರೆ ನಾನು ತಂದು ಕೊಡ್ತಿದ್ದೆ. ಹಾ, ದುಡ್ಡಿದ್ದಿದ್ರೆ ತಂದು ಕೊಡ್ತಿದ್ದೆ. ಇನ್ನೇನ, ನಿನ್ ಫ್ರೆಂಡ್ಸ್ಗಳು ತಿಂತಿರ್ಲಿಲ್ಲ, ನಾನು ತಿಂತಿದ್ದೇನೆ. ನಿಮ್ಮ ಅಮ್ಮಯ್ಯ, ನಿಮ್ಮ ಅಜ್ಜಿ ಎಲ್ಲ ತಿಂಬೋರು. ದುಡ್ಡೇ ಇಲ್ಲಮ್ಮ, ಏನ್ ಮಾಡೋದ ಹೋಗತ್ತಾಗಿ. ಆ ರೀತಿ ಎಲ್ಲ ಹೇಳಿದ್ರೆ ಹೇಗೆ ಅಪ್ಪ? ಅವ್ರು ನಮ್ಮ ಮನೆಗೆ ಅಪರೂಪಕ್ಕೆ ಬರ್ತಾ ಇದ್ದಾರೆ. ಬಂದ್ಮೇಲೆ ಏನಾದ್ರೂ ಸ್ಪೆಷಲ್ ಮಾಡ್ತಾ ಇದ್ರೆ ಆಡ್ಕೊಳ್ಳೋದಿಲ್ವಾ? ಪ್ಲೀಸ್ ಅಪ್ಪ, ಇಲ್ಲ ಅನ್ಬೇಡಿ ಅಪ್ಪ, ತಗೊಂಡ್ ಬನ್ನಿ ಅಪ್ಪ. ಯಪ್ಪ, ನೀನ್ ಈ ಪಾಟಿ ಕೇಳ್ತಿದ್ಯಾ ಅಂದ್ಮೇಲೆ ತುರ್ದಂಗಿರೋಕ್ಕೂ ಆಗಲ್ಲ. ಸರಿ ಸರಿ, ಯೋಚ್ ಜನ ಬರ್ತಾರಮ್ಮ ನಿನ್ ಫ್ರೆಂಡ್ಸ್ಗಳು? ಜಾಸ್ತಿ ಜನ ಏನ್ ಬರಲ್ಲ ಅಪ್ಪ, ಒಂದ್ 10-12 ಜನ ಬರ್ಬೋದು ಅಷ್ಟೇ.
ಶಾನೆ ಏನಲ್ಲ ಅಂತೀಯ, 10-12 ಜನ ಅಂತೀಯ. ನಿನಗೆ ಹಂಗಾರೆ ಶಾನೆ ಅಂದ್ರೆ ಒಂದ್ 50 ಜನ ಬರ್ಬೇಕೇನೋ. ಯಪ್ಪ ದೇವ್ರಿ, 10-12 ಜನ ಅಂದ್ರೆ ಒಬ್ಬೊಬ್ರಿಗೆ ಅರ್ಧ ಅರ್ಧ ಕೆಜಿ ಅಂದ್ರೂ 5 ಕೆಜಿ, ನಮ್ಮ ಮನೆಯವ್ರಿಗೆಲ್ಲ ಸೇರಿ ಇನ್ನ ಒಂದ್ 3 ಕೆಜಿ, ಒಂದ್ 8-10 ಕೆಜಿ ಕೋಳಿ ಬೇಕು. ಅಯ್ಯೋ ಭಗವಂತ. ಏ ಸ್ಫೂರ್ತಿ, ಆಗಕ್ಕಿಲ್ ಬಿಡಮ್ಮ. ಏ ಯಾತದು ಕರ್ಕೊಂಬರ್ಬೇಡ, ನಿನ್ ಫ್ರೆಂಡ್ಸ್ನು ಕರ್ಕೊಂಬರ್ಬೇಡ, ಯಾರನ್ನೂ ಕರ್ಕೊಂಬರ್ಬೇಡ, ಸುಮ್ನಿರು. ಏ ಸುಮ್ನೆ ಇಲ್ಲದ್ರಾಗ ದುಡ್ಡು ಖರ್ಚು. ಏ ಯಾರು ಬೇಡ ಸುಮ್ಕಿರಮ್ಮ. ಏ ನಾವು ಊರ್ಗ್ ಹೋಗ್ತೀವಿ ಅಂತ ಏನಾನ ಒಂದ್ ಸುಳ್ಳು ಹೇಳು. ಅಪ್ಪ, ಆ ರೀತಿ ಎಲ್ಲ ಮಾಡಿದ್ರೆ ಬೇಜಾರ್ ಮಾಡ್ಕೊಳ್ಳೋದಿಲ್ವಾ? ಎಲ್ರೂ ಸೇರಿ ನಿಮ್ ಮನೆಗ್ ಬರ್ಬೇಕು ಅಂತ ಹೇಳಿದ್ದಾರೆ. ಈಗ ನಾನು ಕರ್ಕೊಂಡ್ ಬರಲ್ಲ ಅಂತ ಹೇಳಿದ್ರೆ ಇವಳು ಒಳ್ಳೆ ಕಂಜೂಸು ಅಂತ ಆಡ್ಕೊಳ್ಳೋದಿಲ್ವಾ ಅಪ್ಪ? ಪ್ಲೀಸ್ ಅಪ್ಪ, ಇಲ್ಲ ಅನ್ಬೇಡಿ ಅಪ್ಪ, ತಗೊಂಡ್ ಬಂದ್ ಕೊಡಿ ಅಪ್ಪ. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು? ಮಗ ನೋಡಿದ್ರೆ ಈ ಪಾಟಿ ಕೇಳ್ಕೆ ಅಂತೈತಿ. ಹಾ, ಹೋಗ್ಲಿ ಬಿಡವಾತ. ಯಾರ್ ತಗನ ಸಾಲ ಸೂಲ ಮಾಡಿ ತಗೊಂಬಂದ್ ಕೊಡ್ತೀನಿ, ಇನ್ನೇನ್ ಮಾಡ್ತೀಯ ಏನು? ನಿಮ್ಮ ಅಮ್ಮ ಈಗ ಹೇಳು. ತಂದು ಕೊಡ್ತೈತಂತೆ, ಮಾಡೋಣಂತೆ ಅಂತಾನೆ. ಇನ್ನೇನ್ ಮಾಡಕ್ಕಾಗ್ತೈತಿ? ಅಯ್ಯೋ ದೇವ್ರೆ, ನಮ್ ಕಷ್ಟ ಯಾವಾಗ್ಲೂ ಇದ್ದಿದ್ದೆ. ಈಗ ಅಪ್ರೂಪಕ್ಕೆ ನಿನ್ ಫ್ರೆಂಡ್ಸ್ಗಳು ಬರ್ತಾರೆ, ಬರ್ತೀವಿ ಅಂತ ಹೇಳವ್ರೆ ಅಂತ ಹೇಳ್ತೀಯ. ಹೋಗ್ಲಿ ಬಿಡು ತಗಿ, ತಂದು ಕೊಡ್ತೀನಿ ಹಂಗನ್ನೋ ನಿಮ್ಮ ಅಮ್ಮಗೆ. ತುಂಬಾ thanks ಅಪ್ಪ, ನಿನ್ನನ್ನ ಎಷ್ಟು ಪ್ರೀತಿ ಮಾಡ್ತೀಯ ನೋಡ್, ನನಗೋಸ್ಕರ ಎಲ್ಲಾದ್ರೂ ಸಾಲ ಆದ್ರೂ ಮಾಡಿ ತಗೊಂಡ್ ಬಂದು ಕೊಡ್ತೀನಿ ಅಂತ ಹೇಳ್ತಾ ಇದೀಯಾ. Thanks ಅಪ್ಪ. ಹ್ಞೂ ಹ್ಞೂ ಸರಿ ಕಣಮ್ಮ. ಸರಿ ಅಪ್ಪ, ನಾನು ಅಮ್ಮಂಗೂ ಹೋಗಿ ಹೇಳ್ತೀನಿ. ಆಮೇಲೆ ಅಮ್ಮ ನಾಳೆ ಆ ಕೆಲಸ ಮಾಡೋಣ ಈ ಕೆಲಸ ಮಾಡೋಣ ಅಂತ ಅನ್ಕೊಂಡಿರ್ತಾರೆ. ಇವತ್ತೇ ಎಲ್ಲ ಕೆಲಸ ಮುಗಿಸಿ ನಾಳೆ ಫ್ರೀಯಾಗಿರು ಅಮ್ಮ ಅಂತ ಹೇಳ್ತೀನಿ. ಸರಿ ಅಪ್ಪ, ಬಾಯ್. ಹ್ಞೂ ಕಣಮ್ಮ, ಸರಿ. ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಈ ಸ್ಫೂರ್ತಿ ಫ್ರೆಂಡ್ಸ್ ಎಲ್ಲ ಕರ್ಕೊಂಬತ್ತೀನಿ ಅಂತ ಹೇಳ್ತಾ ಐತಿ. ಹಾ, ಯಾರ್ ತಗ ಹೋಗಿ ದುಡ್ಡು ಇಸ್ಕೊಂಬರೋದು? ಏನ್ ಕತೆ? ಯಾರ್ ನನ್ನ ದುಡ್ಡು ಕೇಳಿರ್ ಬದವಾಗಿ ಕೊಟ್ಟಾರೆ ಬರೇ. ಎಲ್ಲಾರ ತಗೋ ಸಾಲ ಮಾಡಿ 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 ಸಾಕಾಗೋಗೈತಿ. ಹಾ, ಯಾತ್ರಗನ ಬಂದು ಕೊಡೋಣ ಅಂದ್ರೆ ಒಬ್ರೇ ಕೊಟ್ರೆ ಇನ್ನ ಇಬ್ರು ಉಟ್ಕೆ ಅಂತಾರೆ. ಏನಪ್ಪ ಮಾಡೋದು ದೇವ್ರೇ ಭಗವಂತ, ಯಾರ್ ತಗೋಗಿ ಇಸ್ಕೊಂಬರೋದು ಇವಾಗ? ಹ್ಞೂ ತತ್ತೀನಿ ಅಂತ ಬೇರೆ ಹೇಳಿದ್ದೀನಿ, ಏನ್ ಮಾಡೋದು? ಅಯ್ಯೋ ದೇವ್ರೇ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳು ಬೇಕಂದರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.